ಸರ್, ಆಮೇಲೆ ಇದಕ್ಕೆ ನೀರನ್ನ ಎಷ್ಟು ದಿವಸಕ್ಕೊಮ್ಮೆ ಕೊಡ್ತಾ ಇದ್ದೀರಾ ಸರ್?
ಫಿಫ್ಟೀನ್ ಡೇಸ್ ಒನ್ಸ್ ಬಿಡ್ತೀವಿ.
ಫಿಫ್ಟೀನ್ ಡೇಸ್ ಒಂದು
ಬೇಸಿಗೆಯಲ್ಲಿ ಮಾತ್ರ.
ಬೇಸಿಗೆ
ಬೇಸಿಗೆಯಲ್ಲಿ ಮಾತ್ರ. ಇವಾಗೆಲ್ಲ ಬಿಡಲ್ಲ. ಮಳೆಗಾಲ ಬಂದ ಸ್ಟಾರ್ಟ್ ಆದ್ರೆ ನೀರೇ ಬಿಡಲ್ಲ ಇದಕ್ಕೆ.
ನೀರು ಕಡಿಮೆ ಕೇಳ್ತೀರಾ?
ನೀರೇ ಬೇಕಾಗಿಲ್ಲ ಇದಕ್ಕೆ.
ಹ್ಮ್
ಈಗ ನೋಡಿ, ನೀವು ಲಾಸ್ಟ್ ಇದಕ್ಕೆ ನೀರ್ ಬಿಟ್ಟೆ ಒಂದ್ ತ್ರೀ ಫೋರ್ ಮಂತ್ಸ್ ಆಯ್ತು.
ಈ ತೋಟಕ್ಕೆ.
ಹ್ಮ್ ಇದು ಅದು ಎರಡಕ್ಕೂ ಸೇಮ್.
ಹ್ಮ್
ತ್ರೀ ಫೋರ್ ಮಂತ್ಸ್ ಇಂದ ನೀರೇ ಇಲ್ಲ ಇದಕ್ಕೆ.
ಎರಡು ಕೆಲಸ ಮಾಡ್ತಾ ಇದ್ದೀವಿ.
ಹಾ, ಮತ್ತೆ ಏನಂದ್ರೆ ನಾವು ವರ್ಷದಲ್ಲಿ ತ್ರೀ ಫೋರ್ ಮಂತ್ಸ್ ಅಷ್ಟೇ ನೀರ್ ಕಟ್ಟಂಗಿಲ್ಲ.
ಹ್ಮ್ ಹ್ಮ್
ನಾವು ಫಿಫ್ಟೀನ್ ಡೇಸ್ ಒಂದ್ ನೀರ್ ಬಿಡ್ತೀವಿ. ಅದನ್ನ ನೀರೆಲ್ಲ ಫುಲ್ ಈ ಗದ್ದೆಲ್ಲಿ ನೀರ್ ಬಿಡ್ತೀವಲ್ಲ ಹಂಗ ಹಾಕ್ಬಿಡ್ತೀವಿ.
ಹಂಗಾಗ್ತದೆ. ಮತ್ತೆ ಡೇಗಳು ನೀವು ಜಾಸ್ತಿ ಕೊಡ್ತೀರಾ, ಆರಿಸ್ತೀರಾ ಮತ್ತೆ
ಅಷ್ಟೇ. ಫುಲ್ ಡ್ರೈ ಆಗ್ಬೇಕು. ಫುಲ್ ಡ್ರೈ ಆಗಿ ಒಣಗ್ಮೇಲೆ ಹಾ ಈ ತರ ಬಿರುಕು ಬರುತ್ತೆ ನೋಡಿ.
ಫುಲ್ ಡ್ರೈ ಆಗುತ್ತೆ. ಹ್ಮ್ ಹ್ಮ್
ಆ ಬರೋ ಟೈಮಲ್ಲಿ ಕೊಡ್ತೀರಿ ನೀರು.
ಬಿಟ್ಟಾದ್ರೆ ತಿರ್ಗಾ ಒಂದ್ fifteen twenty days.
Fifteen twenty days.
ನೀರು ಎಷ್ಟು ದಿನಕ್ಕೊಂದ್ಸಲ ಕೊಡ್ತಿದ್ದೀರಾ ಸರ್? ಅದನ್ನ
ನಾವು ಇಪ್ಪತ್ತು ದಿನ ತಿಂಗಳು ಇಪ್ಪತ್ತು ದಿನಕ್ಕೊಂದ್ಸತಿ ಕೊಡ್ತಾ ಇದ್ದೀವಿ.
ತಿಂಗಳು ಆಗ ಅಷ್ಟು ದಿನಕ್ಕೆ ಕೊಟ್ಟರು ನಿಮ್ಗೆನ್ನ ಏ ಬಾಡ್ತು ಇದೇನಿದು ಅಂತಲ್ಲ.
ಏನು ಏನು ಏನಿಲ್ಲ ಏನಿಲ್ಲ, ನೀರು ಚೆನ್ನಾಗಿ ಕುಡಿಯುತ್ತೆ, ಮಣ್ಣು ಮಿತವಾಗುತ್ತೆ.
ಹ್ಮ್ ಮಿತವಾಗುತ್ತೆ,
ಹ್ಮ್ ನೀರು ಹೆಚ್ಚಿಗೆ ಕೊಟ್ಟಷ್ಟು ಮಣ್ಣು ಗಟ್ಟಿ ಆಗುತ್ತೆ, ಗಟ್ಟಿ ಆಗುತ್ತೆ.
ಗಟ್ಟಿ ಆಗತ್ತೆ, ಒಂಥರ ಇದಾದಂಗೆ ಆಗಿರ್ತದೆ
ಹ್ಮ್ ಗಟ್ಟಿ ಕಮ್ಮಿ ಅಂತೂ ಆಗಲ್ಲ.
ನಾವು ಈಗ ದಾವಾದಾಗ ನೀರು ಕುಡಿದ್ರೆ ಎಷ್ಟು ನೀರಿನ ಮಹತ್ವ ಗೊತ್ತಾಗುತ್ತೋ ಅವಕ್ಕೂ ಆ ತರ ನೀರು ಏನು ಅನ್ನೋದು ಅವಕ್ಕೂ ಮಹತ್ವ
ನೀ
ಹಾ, ಕಮ್ಮಿ ಮಾಡಿ.
ಮಾತು.
ಗೊತ್ತಾಗುತ್ತೆ ಸರ್.
ಆಮೇಲೆ ನೀವು ಹೇಳ್ತಂಗೆ ಹದಿನೈದು ದಿನ ಇಪ್ಪತ್ತು ದಿನಕ್ಕೆ ಒಂದ್ಪಟ್ಟು ನೀರು ಕೊಟ್ವಿ, ನೀರು ಕಡಿಮೆ ಮಾಡಿದ್ವಿ.
ನೀರು ನೀರು ಕಡಿಮೆ ಮಾಡಿದ್ರಿ.
ಹ್ಞೂ
ಇಲ್ಲಿ ಎರೆಹುಳ ಚೆನ್ನಾಗಿ ಬಂದತ್ತಲ್ಲ ಮೇಡಮ್?
ಹಾಂ, ಚೆನ್ನಾಗಿ ಬಂದಿದೆ.
ಹೌದಲ್ಲ ಮೇಡಮ್?
ಹೌದು ಹೌದು.
ಎಲ್ಲರಿಗೂ ನಮಸ್ಕಾರ. ನೀವೆಲ್ಲರೂ ನೋಡಿದ್ರಿ ಹೇಗೆ ರೈತರು ತಮ್ಮ ಒಂದು ಅಭಿಪ್ರಾಯನ ಹಂಚ್ಕೋತಿದ್ರು ಅಂತ. ಅಂದರೆ ಡಾಕ್ಟರ್ ಸಾಯಿಲ್ನ ಉಪಯೋಗಿಸಿ ಹೇಗೆ ಅವರ ತೋಟದಲ್ಲಿ ಒಂದು ನೀರಿನ ಅಗತ್ಯ ಕಡಿಮೆ ಆಯಿತು ಅಂತ. ಈ ಒಂದು ವಿಚಾರನ ನಾವು ವೈಜ್ಞಾನಿಕವಾಗಿ ಚರ್ಚೆ ಮಾಡೋದಾದರೆ, ಈ ಒಂದು dr soil ಅನ್ನೋದು ಒಂದು ಜೈವಿಕ ಗೊಬ್ಬರ. ಜೈವಿಕ ಗೊಬ್ಬರ ಅಂತ ಅಂದರೆ ಸೂಕ್ಷ್ಮಾಣುಜೀವಿಗಳಿಂದ ಮಾಡಲ್ಪಟ್ಟಿರುತ್ತೆ. ಸೊ ಈ ಒಂದು ಸೂಕ್ಷ್ಮಾಣುಜೀವಿಗಳು ಏನು ಮಾಡುತ್ತೆ ಅಂತ ಅಂದರೆ, ಬೆಳೆಗಳಿಗೆ ಸಿಗದೇ ಇರೋ ರೂಪದಲ್ಲಿರೋ ಒಂದು ಪೋಷಕಾಂಶನ ಬೆಳೆಗಳಿಗೆ ಸಿಗುವ ರೀತಿ ಕನ್ವರ್ಟ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ನಾವಿವಾಗ ರೈಸೋಬಿಯಂನ ತಗೊಂಡ್ರೆ ಈ ಒಂದು ಸೂಕ್ಷ್ಮಾಣುಜೀವಿ ಏನು ಮಾಡುತ್ತೆ ಅಂತ ಅಂದರೆ, ವಾತಾವರಣದಲ್ಲಿ ಏನು ಸಾರಜನಕ ಇದೆ ಅದು ಬೆಳೆಗಳಿಗೆ ಸಿಗದೇ ಇರೋ ಒಂದು ರೂಪದಲ್ಲಿ ಇರುತ್ತೆ. ಆ ಒಂದು ಸಾರಜನಕನ ಇದು ಬೆಳೆಗಳಿಗೆ ಅಮೋನಿಯಾ ರೀತಿ ಕನ್ವರ್ಟ್ ಮಾಡಿ ಸಿಗೋ ರೀತಿ ಮಾಡುತ್ತೆ. ಹಾಗೆ ಅಜೋಸ್ಪಿರುಲಮ್ ಕೂಡ, ಈ ಒಂದು ಅಜೋಸ್ಪಿರುಲಮ್ ಏನು ಮಾಡುತ್ತೆ ಅಂತ ಅಂದರೆ ಬೆಳೆಗಳಿಗೆ ಸಾರಜನಕನ ಇದು ಕೂಡ ರೈಸೋಬಿಯಂ ಥರ ಸಿಗೋ ರೀತಿ ಕನ್ವರ್ಟ್ ಮಾಡುತ್ತೆ. ಹಾಗೆ ಅಜಟೋಬ್ಯಾಕ್ಟರ್ ಕೂಡ. ನಂತರ ನಾವು ಸೂಕ್ಷ್ಮಾಣುಜೀವಿಗಳಲ್ಲೇ ಇನ್ನೊಂದು ಥರ ಇದೆ, ಅದು ಯಾವುದು ಅಂತ ಅಂದರೆ ಡಿಕಂಪೋಸರ್ಸ್. ಡಿಕಂಪೋಸರ್ಸ್ ಅಂತ ಅಂದರೆ ಈ ಬೆಳೆಗಳ ತ್ಯಾಜ್ಯ ಏನಿದೆ ಅಥವಾ ಯಾವುದೇ ರೀತಿ ತ್ಯಾಜ್ಯಗಳು ಏನಿದೆ ಅದನ್ನು ಏನು ಮಾಡುತ್ತೆ ಅಂತ ಅಂದರೆ ಚೆನ್ನಾಗಿ ಕಳಿಸಿ ಅದರಲ್ಲಿ ಪೋಷಕಾಂಶ ರಿಲೀಸ್ ಆಗೋ ರೀತಿ ಮಾಡುತ್ತೆ. ಇವುಗಳಿಗೆ ಉದಾಹರಣೆ ಯಾವುದು ಅಂತ ಅಂದರೆ ಬ್ಯಾಸಿಲಸ್ ಆಗಿರ್ಬೋದು, ಸೂಡೋಮೋನಸ್ ಆಗಿರ್ಬೋದು, ಹೀಗೆ ಮುಂತಾದವುಗಳು. ನಂತರ ಇನ್ನೊಂದು ಸೂಕ್ಷ್ಮಾಣುಜೀವಿಗಳು ಯಾವುದು ಅಂತ ಅಂದರೆ ಫಾಸ್ಫೇಟ್ ಸಾಲ್ಯುಬಲೈಸರ್ಸ್. ಈ ಒಂದು ಫಾಸ್ಫೇಟ್ ಸಾಲ್ಯುಬಲೈಸರ್ಸ್ ಏನು ಮಾಡುತ್ತೆ ಅಂತ ಅಂದರೆ ಆಲ್ರೆಡಿ ಮಣ್ಣಲ್ಲಿರೋ ಈ ಒಂದು ಫಾಸ್ಫರಸ್ ಪೋಷಕಾಂಶ ಏನಿರುತ್ತೆ ಅದು ಬೆಳೆಗಳಿಗೆ ಸಿಗೋ ರೀತಿ ಇರಲ್ಲ. ಆ ಒಂದು ಫಾಸ್ಫರಸ್ ಪೋಷಕಾಂಶನ ಕರಗಿಸಿ ಬೆಳೆಗಳಿಗೆ ಲಭ್ಯವಾಗೋ ರೀತಿ ಮಾಡುತ್ತೆ. ನೆಕ್ಸ್ಟು ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾಗಳು. ಇವು ಏನು ಮಾಡುತ್ತೆ ಅಂತ ಅಂದರೆ ಮಣ್ಣಲ್ಲೇ ಆಲ್ರೆಡಿ ಇರೋ ಈ ಒಂದು ಪೊಟ್ಯಾಶ್ ಏನು ಏನಿರುತ್ತೆ ಅಂದರೆ ಬೆಳೆಗಳ ಬೇರಿಗೆ ದೊರಕೋ ರೀತಿ ಇರಲ್ಲ. ಆ ಒಂದು ಪೊಟ್ಯಾಶ್ನ ಮೊಬಿಲೈಸ್ ಮಾಡಿ ಬೆಳೆಗಳಿಗೆ ದೊರಕೋ ರೀತಿ ಮಾಡುತ್ತೆ. ಹಾಗಾದರೆ ಈ ಒಂದು ಸೂಕ್ಷ್ಮಾಣುಜೀವಿಗಳಿಂದ ನೀರಿನ ಅಗತ್ಯ ಹೇಗೆ ಕಡಿಮೆ ಆಗುತ್ತೆ ಅಂತ ನಾವು ನೋಡೋದಾದ್ರೆ, ಈ ಒಂದು ಸೂಕ್ಷ್ಮಾಣುಜೀವಿಗಳು ಏನು ಮಾಡುತ್ತೆ ಅಂದರೆ ಮಣ್ಣನ್ನ ಚೆನ್ನಾಗಿ ಫಲವತ್ತಾಗೋ ರೀತಿ ಮಾಡುತ್ತೆ. ಸೊ ಮಣ್ಣು ಫಲವತ್ತಾದರೆ ಏನಾಗುತ್ತೆ? ಮಣ್ಣು ಸಡಿಲ ಆಗುತ್ತೆ, ಮಣ್ಣಿನಲ್ಲಿ ಗಾಳಿ ಚೆನ್ನಾಗಿ ಆಡುತ್ತೆ. ಜೊತೆಗೆ ಮಣ್ಣಿನಲ್ಲಿ ಈ ಒಂದು ನಾವು ಆರ್ಗ್ಯಾನಿಕ್ ಕಾರ್ಬನ್ ಅಂತ ಏನು ಹೇಳ್ತೀವಿ ಅಂದರೆ ಸಾವಯವ ಇಂಗಾಲ ಜಾಸ್ತಿ ಆಗ್ತಾ ಬರುತ್ತೆ. ಈ ಒಂದು ಸಾವಯವ ಇಂಗಾಲ ಜಾಸ್ತಿ ಆದರೆ ಏನಾಗುತ್ತೆ ಅಂತ ಅಂದರೆ ಬೆಳೆಗಳಿಗೆ ಉತ್ತಮ ಪೋಷಕಾಂಶನೂ ಸಿಗುತ್ತೆ, ಹಾಗೆ ಮಣ್ಣು ಚೆನ್ನಾಗಿ ಸಡಿಲ ಆಗುತ್ತೆ. ಆವಾಗ ಏನಾಗುತ್ತೆ ಅಂದರೆ ಮಣ್ಣಿಗೆ ಒಂದು ನೀರು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಜಾಸ್ತಿ ಆಗುತ್ತೆ. ಹೇಗೆ ಅಂತ ಅಂದರೆ ಇವಾಗ ಒಂದು ಸ್ಪಾಂಜ್ ರೀತಿ, ನೀವು ಇವಾಗ ಸ್ಪಾಂಜ್ಗೆ ನೀರು ಹಾಕಿದ್ರೆ ಅದು ಅದ ಅದರ ವೆಯ್ಟ್ಗಿಂತ ಎಷ್ಟು ದುಪ್ಪಟ್ಟಾಗಿ ನೀರನ್ನ ಹಿಡಿದಿಟ್ಕೊಳ್ಳುತ್ತೋ ಆ ರೀತಿ. ಸೊ ಮಣ್ಣಿಗೆ ನೀರು ಹಿಡಿದಿಟ್ಕೊಳ್ಳೋ ಸಾಮರ್ಥ್ಯ ಜಾಸ್ತಿ ಆದಾಗ ಏನಾಗುತ್ತೆ ಅಂತ ಅಂದರೆ ಇವಾಗ ಮಣ್ಣು ನೀ ಮಳೆ ಬಂದಿಲ್ಲ ಅಂತ ಅಂದರೆ ಅಥವಾ ಡ್ರಾಟ್ ಕಂಡೀಷನಲ್ಲೂ ಏನಾಗುತ್ತೆ ಅಂತ ಅಂದರೆ ಬೆಳೆಗಳಿಗೆ ನೀರನ್ನ ಒದಗಿಸ್ಕೊಡುತ್ತೆ. ಈ ಒಂದು ವಿಚಾರವಾಗಿ ಇನ್ನೂ ಕೆಲವು ರೈತರು ತಮ್ಮ ಅನಿಸಿಕೆನ ಹಂಚ್ಕೊಂಡಿದ್ದಾರೆ, ಅದನ್ನ ನೋಡೋಣ ಬನ್ನಿ.
ಹ್ಞೂ
ನೀರಿನ ನಿ- ನಿರ್ವಹಣೆ ಅಂದ್ರೆ ನೀವು ಇವಾಗ ನೀರೇ ಬಿಟ್ಟಿಲ್ಲ ನೀವು ಈ ತೋಟಕ್ಕೆ.
ಹ್ಞೂ ಹ್ಞೂ
ಸರ್, ಈ ತೋಟಕ್ಕೆ ನೀರು ಬಿಟ್ಟು ಎಷ್ಟು ದಿನ ನೀವು?
ನಾವು ನೀರು ಬಿಟ್ಟಿಲ್ಲ, ಮಳೆ ನೀರೇ ಬಿಟ್ಟಿರೋದು.
ಮಳೆ ಬಿಟ್ಟಿರೋದು ಅಂದ್ರೆ ಒಂದು ಇಪ್ಪತ್ತು ದಿವಸ ಮೇಲೆ ಆಗಿದೆ.
ಈಗ ಹ್ಞೂ ಇಪ್ಪತ್ತು ದಿವಸ ಮೇಲಾಗಿದೆ. ಈಗ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಮಳೆ ಇಲ್ಲ ಅಂದರೆ ಬಿಡೋಣ ಅಂತ ಮಾಡಿದ್ದೀವಿ.
ಹ. ನಮ್ಮ ರೈತರ ಕಾನ್ಸೆಪ್ಟ್ ಏನ್ ಗೊತ್ತಾ, ಅವರು ಮೇಲೆ ಒಂದು ಲೇಯರ್ ಆದ್ರೆ ಅವರು ಅಡಿಕೆಗೆ ನೀರು ಕೊಡ್ ನೀರು ಕೊಡ್ಬೇಕಂತ ಕಾನ್ಸೆಪ್ಟ್ ಅವ್ರಿಗೆ.
ಹ್ಞೂ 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 ಹ್ಞೂ
ನೀವಾದ್ರೆ ನೋಡು, ಇನ್ನೂ ಒಂದು ಹತ್ತು ದಿವಸ ಬೇಕಾ ನೀರಿದಕ್ಕೆ, ಆ ತರ ಇದೆ ಭೂಮಿ.
ಹ್ಞೂ ಹ್ಞೂ
ನೀರು ಅವಶ್ಯಕತೆ ಇಲ್ಲ. ಆಕ್ಚುಲಿ ಇದು ಬಂದು ಕಾಡು ಬೆಳೆ, ಇದು ನಾಡು ಬೆಳೆ ಅಲ್ಲ.
ಹ್ಞೂ ಹ್ಞೂ
ಸೊ ಯಾವ ಯಾವುದೇ ಕಾರಣಕ್ಕೂ ನೀರು ಕೊಡ ಕೊಡಂಗಿಲ್ಲ.
ಹ್ಞೂ
ನಮ್ಮ ಕೆಲವರು ನಮ್ಮ ರೈತರು ಗದ್ದೆ ಕೊಟ್ಟಂಗೆ ಕಟ್ತಾರೆ, ತಪ್ಪು ಅದು.
ಹ್ಞೂ
ಯಾವ ಬೆ- ಅಡಿಕೆ ಬೆಳೆ ಆಗಿರೋ ತೆಂಗು ಇರ್ಬೋದು, ಎರಡೂ ಅಷ್ಟೇನೆ.
ಹ್ಞೂ
ನೀರು ಮಾತ್ರ ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ.
ಹ್ಞೂ ನಾವು ಮುಂಚೆ ನೀರು ಒಂದು ದಿವಸ ನೀರು ಬಿಟ್ಬಿಟ್ರೆ ಮೂರು ದಿವಸ ಅದರೊಳಗೆ ಹೋಗೋದು.
ಹ್ಮ್ ಹ್ಮ್ ಪದೇ ಪದೇ
ಈಗ ಒಂದೇ ಸಮ ಮೂರು ದಿವಸ ತನಕ ವಾಲ್ ಚೇಂಜ್ ಮಾಡ್ತಲೇ ಇರಲಿಲ್ಲ.
ಹಾಂ.
ಆಮೇಲೆ ಒಂದು ಲೈಟ್ ನೀರು ಮೇಂಟೆನೆನ್ಸ್ ಸ್ವಲ್ಪ ಟೈಮ್ ಟು ಟೈಮ್ ಅಷ್ಟೇ, ಜಾಸ್ತಿ ಅತಿ ಜಾಸ್ತಿ ನೀರು ಕೊಡದೇ ಇರ್ತಕ್ಕಂಥದ್ದು, ಆರಿಸ್ತಕ್ಕಂಥದ್ದು.
ಅತಿಯಾಗಿ ಬೇಡ, ನೀರು ಚೆನ್ನಾಗಿ ಕೊಟ್ಟು ಆರಿಸ್ತಕ್ಕಂಥದ್ದು. ಹೌದಾ? ಇಲ್ಲಿ ನೀರು ಜಾಸ್ತಿ ಆಗೈತೆ, ಇಲ್ಲಿ ನೀರು ಜಾಸ್ತಿ ಆಗೈತಲ್ಲ ಅನ್ಸ.
ನೀರ್ ನೀರು ಕೊಡೋದಕ್ಕೆ ಟೈಮ್ ಗ್ಯಾಪ್ ಇರ್ಬೇಕು. ಇದು ನೀರು ಜಾಸ್ತಿ ಆಗಿದೆ.
ಈಗ ಸಾವಯವ ಕೃಷಿ ಮಾಡೋದು ಉತ್ತಮನ? ಡ್ರೈ ಲ್ಯಾಂಡ್ ಅಲ್ಲಿ ರೈತರಿಗೆ ತುಂಬಾ ಸವಾಲುಗಳು ಬರ್ತವೆ, ನೀರು ಬಹಳ ಬೇಕು ಅಂತಕ್ಕಂಥದ್ದು.
ಹ್ಞೂ ಸರ್. ಹ್ಞೂ.
ಸಾವಯವ ಕೃಷಿ ಮಾಡೋದ್ರಿಂದ ನೀರು ಜಾಸ್ತಿ ಬೇಕಾ ಅಥವಾ ಕಡಿಮೆ ಬೇಕಾಗತ್ತಾ?
ನೀರು ಕಡಿಮೆ ಬೇಕಾಗುತ್ತೆ.
ಕಡಿಮೆ ಬೇಕಾ
ಸಾವಯವ ಕೃಷಿ ಮಾಡೋದ್ರಿಂದ ನೀರು ಕಡಿಮೆ ಬೇಕಾಗುತ್ತೆ.
ಕಡಿಮೆ ಬೇಕಾಗತ್ತೆ.
ನೀರು ನಾವು ಯಥೇಚ್ಛ ಹಾಸಿ ಯಥೇಚ್ಛ ಇದು ಮಾಡೋದಕ್ಕಿಂತ ಸಾವಯವ ಮಾಡಿದ್ಮೇಲೆ ನಾವು ನೀರಿಂದು ಭಾಳ ಪ್ರಮಾಣ ಕಮ್ಮಿ ಆಗೈತೆ.
ಹ್ಮ್.
ಮತ್ತೆ ನೀರಿನ ನಿರ್ವಹಣೆ ಯಾವ ಥರ ಕೊಡ್ತೀರಾ?
ನಾನು ವಾರಕ್ಕೆ ಒಂದು ಟೈಮ್ ಬರುತ್ತೆ ನೀರು.
ವಾರಕ್ಕೊಂದ್ಸತಿ.
ನಂದು ನೀರಿರೋದು, ನಾನು ನೈಟ್ ಇದು ಕುಡಿತೀನಿ, ಐದು ಗಂಟೆನೂ ಅಲ್ಲಿ ಹೊಡಿತಲೇ ಇರ್ತೀನಿ.
ಹ್ಮ್. ಹ್ಮ್.
ಹುಂಡಿಯಿಂದ ತರ್ತೀನಿ ನಾನು ನೀರು.
ಹೌದಾ? ಹ್ಮ್ ಹ್ಮ್ ಹ್ಮ್
ಹ್ಞೂ, ಅದು ಐದು ಗಂಟೆ ಕೊಡ್ತೀನಿ ಒಂದು ದಿವಸಕ್ಕೆ. ಅಂಥದ್ದು ನಂದು ಈ ಪ್ಲಾಟಿಗೆ ಪೂರ ತಿರ್ಕೊಂಬರೋದಕ್ಕೆ ವಾರ ವಾರ ಆಗುತ್ತೆ, ಒಂದು ವಾರ.
ಒಂದು ವಾರ.
ಒಂದು ವಾರಕ್ಕೆ ಒಂದ್ಸರಿ ನೀರು ಕೊಡ್ತೀನಿ ಈ ತೋಟಕ್ಕೆ.
ಹಾ ಹಾ ಹಾ.
ಈ ಬೆಳೆಗಳಲ್ಲಿ ನೀರಿನ ಅಗತ್ಯ ಕಡಿಮೆ ಇರೋದಕ್ಕೆ ಇನ್ನೊಂದು ಕಾರಣ ಅಂತ ಅಂದರೆ ಬೆಳೆಗಳ ಒಂದು ಉತ್ತಮವಾದ ಬೇರಿನ ರಚನೆ ಅಂತ ಅಂದರೆ healthy deep root system of crops. ಹೇಗೆ ಅಂತ ಅಂದರೆ ಇವಾಗ ಮಣ್ಣು ಚೆನ್ನಾಗಿ ಫಲವತ್ತಾದರೆ ಏನಾಗುತ್ತೆ ಅಂದರೆ ನಾನು ಆವಾಗಲೇ ಹೇಳ್ದಂಗೆ ಮಣ್ಣು ಸಡಿಲ ಆಗುತ್ತೆ, ಗಾಳಿ ಚೆನ್ನಾಗಾಡುತ್ತೆ. ಆವಾಗ ಏನಾಗುತ್ತೆ ಅಂತ ಅಂದರೆ ಈ ಬೆಳೆಗಳ ಬೇರು ಸುಲಭವಾಗಿ ಮಣ್ಣಿನ ಆಳವಾದ ಪದರಗಳಲ್ಲೆಲ್ಲ ಬೆಳ್ಕೊಳ್ಳುತ್ತೆ. ಹಾಗೆ ಒಂದು ಹೆಲ್ದಿ ರೂಟ್ ಸಿಸ್ಟಮ್ ಅಂದರೆ ಕ್ರಾಪ್ ಸ್ಟ್ಯಾಂಡ್ ಏನಿರುತ್ತೆ ಅದು ಗಟ್ಟಿಯಾಗಿ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ಏನಾಗುತ್ತೆ ಅಂತ ಅಂದರೆ ಬೆಳೆಗಳ ಬೇರು ಆಳವಾಗಿರೋ ಲೇಯರ್ಸಲ್ಲೆಲ್ಲ ಹೋಗೋದ್ರಿಂದ ಅಲ್ಲೆಲ್ಲ ಏನಾಗುತ್ತೆ ಅಂದರೆ ನೀರನ್ನ ತಗೊಳ್ಳೋ ಸಾಮರ್ಥ್ಯ ಜಾಸ್ತಿ ಆಗುತ್ತೆ. ಬೆಳೆಗಳ ಬೇರಿನ ರಚನೆ ರೂಟ್ ಸಿಸ್ಟಮು ಚೆನ್ನಾಗಿದ್ರೆ ಆ ಒಂದು ಬೆಳೆಗಳಿಗೆ ಒಣ ವಾತಾವರಣದಲ್ಲೂ ಕೂಡ ಅಂದರೆ ಡ್ರಾಟ್ ಇದ್ರೂ ಕೂಡ ಆ ಒಂದು ಸಮಯದಲ್ಲೂ ಕೂಡ ಬೆಳೆಗಳು ಉಳ್ಕೊಳ್ಳೋ ಹಾಗೆ ಆ ಒಂದು ಡ್ರಾಟ್ನ ಸಹಿಸ್ಕೊಳ್ಳೋ ಅಂತಹ ಒಂದು ಶಕ್ತಿ ಬೆಳೆಗಳಿಗೆ ಬರುತ್ತೆ. ಜೊತೆಗೆ ಈ ಒಂದು ನೀರಿನ ಅಗತ್ಯ ಕಡಿಮೆ ಆಗೋದಕ್ಕೆ ಇನ್ನೊಂದು ತುಂಬ ಮುಖ್ಯವಾದ ಕಾರಣ ಸಾವಯವ ಕೃಷಿಯಲ್ಲಿ ಅಂತ ಅಂದರೆ ಎರೆಹುಳುಗಳು. ಈ ಎರೆಹುಳುಗಳನ್ನ ನಾವು ರೈತನ ಮಿತ್ರ ಅಂತ ಅಂತೀವಿ. ಯಾಕೆ ಅಂದರೆ ಮೊದಲನೇದಾಗಿ ಇವು ಭೂಮಿನ ನೈಸರ್ಗಿಕವಾಗಿ ಉಳುಮೆ ಮಾಡುತ್ತೆ. ಇವು ಏನು ಮಾಡುತ್ತೆ ಅಂತಂದರೆ ಎರೆಹುಗಳು ಹುಳುಗಳು ಸುಮಾರು ಆರರಿಂದ ಎಂಟು ಅಡಿ ಆಳಕ್ಕೆ ಹೋಗಿ ಮಣ್ಣನ್ನು ನ್ಯಾಚುರಲ್ ಆಗಿ ಉಳುಮೆ ಮಾಡುತ್ತೆ. ಅದ್ರ ಜೊತೆಗೆ ಒಂದು ಎರೆಹುಳು ಒಂದು ದಿನಕ್ಕೆ ಸುಮಾರು ತನ್ನ ಭಾರದಿಂದ ಐದು ಪಟ್ಟು ಹೆಚ್ಚು ಎರೆಗೊಬ್ಬರನ ಉತ್ಪಾದಿಸುತ್ತೆ. ಅಂದರೆ ಒಂದು ಕೆ ಜಿ ಎರೆಹುಳುಗಳು ಒಂದು ದಿನಕ್ಕೆ ಸುಮಾರು ಐದು ಕೆ ಜಿಯಷ್ಟು ಗೊಬ್ಬರನ ಹೊರಹಾಕುತ್ತೆ. ಅದಲ್ಲದೆ ಇದೇನು ಮಾಡುತ್ತೆ ಅಂತ ಅಂದರೆ ತನ್ನ ಒಂದು ಮೂಮೆಂಟ್ಸಿಂದ ಮಣ್ಣನ್ನು ಸಡಿಲಗೊಳಿಸುತ್ತೆ. ಹಾಗೆ ಮಣ್ಣಿನಲ್ಲಿ ಏನು ಪೊರಾಸಿಟಿ ಅಂತ ನಾವೇನು ಹೇಳ್ತೀವಿ ಅದು ಜಾಸ್ತಿ ಆಗ್ತಾ ಬರುತ್ತೆ. ಹೀಗೆ ಇದು ಪೊರಾಸಿಟಿ ಜಾಸ್ತಿ ಆದರೆ ಏನಾಗುತ್ತೆ ಅಂದರೆ ಮಣ್ಣಿಗೆ ನೀರು ಹಿಡಿದಿಟ್ಕೊಳ್ಳೋ ಸಾಮರ್ಥ್ಯ ಜಾಸ್ತಿ ಆಗುತ್ತೆ. ಹಾಗಾಗಿ ನೀವು ಸಾವಯವ ಕೃಷಿ ಮಾಡಿ ಮಣ್ಣನ್ನು ಫಲವತ್ತು ಮಾಡ್ಕೊಳ್ಳಿ, ಒಳ್ಳೆ ಬೆಳೆ ಹಾಗೆ ಒಳ್ಳೆ ಇಳುವರಿನ ತಗೊಳ್ಳಿ. ಧನ್ಯವಾದಗಳು.